ಕರಾವಳಿ ಕಿಚನ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಕರಾವಳಿಯ ವಿವಿಧ ಖಾದ್ಯಗಳ ಸವಿರುಚಿ. ಇವತ್ತು ಈ ಸಂಚಿಕೆಯಲ್ಲಿ ವಾಪಸ್ ಅರ್ಪಿತಾ ಅವರೇ ನಮ್ಮ ಕಾರ್ಯಕ್ರಮದಲ್ಲಿ ಇದ್ದಾರೆ. ಈ ಸರ್ತಿ ಅವರು ಯಾವ ಡಿಶ್ ಅನ್ನ ಮಾಡ್ತಾರೆ ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ. ನಮಸ್ತೆ. ಲಾಸ್ಟ್ ಟೈಮ್ ಒಂದು ಅದ್ಭುತವಾದ ರೆಸಿಪಿಯನ್ನ ಮಾಡಿಕೊಟ್ಟಿದ್ರಿ.
ನಮಸ್ತೆ.
ಈ ಸಲ ಯಾವ ರೆಸಿಪಿ ಜೊತೆ ಬಂದಿದ್ದೀರಿ?
ಇದು ಗೊಜ್ಜವಲಕ್ಕಿ ಅಂತ ಹೇಳ್ತಾರೆ.
ಹಾ,
ಆ, ನಾನಿಲ್ಲೂ ಹೋದ್ಸಲ ಹೇಳಿದ ರೀತಿ ಇಲ್ಲೂ ಈ ರೆಸಿಪಿ ಎಲ್ಲೂ ಮಾಡಿದ್ ನಾನು ನೋಡಿಲ್ಲ.
ಓಕೆ
ಸೊ ಇದಕ್ಕೆ ಗೊಜ್ಜವಲಕ್ಕಿ ಅಂತಾನೆ ಹೆಸರು, ಈ ಕಡೆ ಮಾಡೇ ಇಲ್ಲ.
ಓಕೆ.
ಇದು ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಆ ಗಟ್ಟಿ ಅವಲಕ್ಕಿ ಬೇಕು.
ಹಾ, ಯಾವುದೆಲ್ಲ ಬೇಕು? ಹ್ಮ್
ಗಟ್ಟಿ ಅವಲಕ್ಕಿನ ಆ, ನೀವು ಯಾವ ಲೋಟದಲ್ಲಿ ಅಳತೆ ತಗೋತೀರಾ ಅದನ್ನ ಮಿಕ್ಸಿ ಮಾಡ್ಕೋಬೇಕು.
ಹ್ಮ್
ತುಂಬಾ ನೈಸ್ ಅಲ್ಲ, ಜಸ್ಟ್ ಒಂದು ಆ, ಇದು ಕಡಿ ಕಡಿ ಸಿಕ್ಕ ಹಾಗೆ.
ತರಿ ತರಿಯಾಗಿ.
ಹ್ಮ್ ತುಂಬಾ ತರಿ ತರಿನೇ ಸಿಗ್ಬೇಕು.
ಅವ ಅವಲಕ್ಕಿಯಲ್ಲಿ ಕೆಂಪು ಅವಲಕ್ಕಿ ಎಲ್ಲ ಬರುತ್ತೆ, ಯಾವುದು?
ಇಲ್ಲ ಇಲ್ಲ, ಬಿಳಿ ಅವಲಕ್ಕಿ ಈ ತರ.
ಓಕೆ.
ಇದು ಗಟ್ಟಿ ಅವಲಕ್ಕಿ ವೈಟೆ.
ಹ್ಮ್ ಹ್ಮ್ ವೈಟ್.
ಇದನ್ನ ಈ ತರ ತರಿ ಆಗ್ಬೇಕು, ಈ ತರ ಇಷ್ಟು ತರಿ ಆಗ್ಬೇಕು, ನೈಸ್ ಆಗ್ಬಾರ್ದು ಇದು.
ಹ್ಮ್ ಹ್ಮ್ ಹಾಂ ಹಾಂ ಓಕೆ.
ಇದು ಒಂದ್ಸಲ ಮಿಕ್ಸಿಲಿ ಎರಡ್ ಸಲ ಇದು ಮಾಡಿ ಆ, ಜರಡಿ ಆಡ್ಕೋಬೇಕು. ಆ ನೈಸ್ ಏನ್ ಪುಡಿ ಇದೆ ಅದು ಕೆಳಗಡೆ ಬೀಳುತ್ತೆ.
ಹ್ಮ್ ಹಾಂ ಓಕೆ.
ಅಂದ್ರೆ ಇವಾಗೆಲ್ಲ ಮಳೆ ಅಲ್ಲ, ಸೊ ಕರೆಂಟ್ ಇರಲ್ಲ ಅಂತ ನಾನು ಮುಂಚೆನೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ.
ಹೌದು. ಓಕೆ ಓಕೆ ಓಕೆ.
ಸೊ ಈ ತರ ತರಿಯಾಗಿ ಮಾಡಿ ಇಟ್ಕೊಂಡು ಇದಕ್ಕೆ ಯಾವ ಕಪ್ಪಲ್ಲಿ ನೀವು ಅವಲಕ್ಕಿ ತಗೊಂಡಿರ್ತೀರಾ ಅದೇ ಕಪ್ಪಲ್ಲಿ ಒಂದ್ ಕಪ್ಪು ಒಂದು ಕಾಲ್ ಕಪ್ಪಷ್ಟು ನೀರ್ ತಗೋಬೇಕು.
ಓಕೆ.
ಆ ನೀರಿಗೆ ಬೆಲ್ಲ ಬೆಲ್ಲ ಹೆರ್ದಿಟ್ಕೊಂಡ್ರೆ ಬೇಗ ಕರಗುತ್ತೆ ಅಂತ.
ಹಾಂ ಹೌದು.
ಆ ನೀರ್ಗೆ ಒಂದ್ ಸ್ವಲ್ಪ
ಸ್ವಲ್ಪ ಒಂದೆಷ್ಟು ಪ್ರಮಾಣ ಸ್ವಲ್ಪ
ನಮ್ ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು.
ಬೇಕು ಅಷ್ಟು.
ನಾನಿವಾಗ ಒಂದ್ ಕಪ್ ತಗೊಂಡಿದ್ದೀನಿ ಇದ್ರಲ್ಲಿ.
ಹ್ಮ್
ಇದಕ್ಕೆ ಒಂದು ಆ, ಉಂಡೆ ಅಷ್ಟು, ಒಂದ್ ಸಣ್ಣ ಉಂಡೆ ಅಷ್ಟು ಬೆಲ್ಲ.
ಹಾಂ ಅಷ್ಟೇ. ಒಂದೊಳ್ಳೆ ಸಿಹಿ ಜಾಸ್ತಿ ಬೇಕಂತ ಅವರು ಜಾಸ್ತಿ ಆ್ಯಡ್ ಮಾಡ್ಬೋದು.
ಹಾ, ಕೆಲವರು ಸಿಹಿ ಲೈಕ್ ಮಾಡೋರು ಆ್ಯಡ್ ಮಾಡ್ಕೋಬೋದು.
ಪ್ರಿಯರಿರ್ತಾರೆ ಇಷ್ಟ ಆಗೋರು. ಹೌದು.
ಒಂದು ಇದು ಹುಣಸೆ ಗಾತ್ರದ್ದು ಆ, ಹುಳಿ, ಅದು ಹುಳಿನ ಹಿಂಡಿ ಆ ನೀರ್ಗೆ ಹಾಕೋಬೇಕು.
ಹ್ಮ್ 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 ಓಕೆ.
ಬೆಲ್ಲ ಮತ್ತೆ ಅರಿಶಿನ ಚಿಟ್ಕಿ ಮತ್ತೆ ರಸಂ ಪೌಡರ್.
ಹ್ಮ್ ರಸಂ ಪೌಡರ್.
ರಸಂ ಪೌಡರ್ ಇದು ಆ, ನಮ್ಮಲ್ಲಿ ಆಕ್ಚುಲಿ ಡ್ರೈ ಮಾಡ್ತಾರೆ.
ಹ್ಮ್
ಇದು ಮಾಮೂಲಿ ಕೊಕೊನೆಟ್ ಆಯಿಲಲ್ಲೇ ಹುರಿದಿರೋದು.
ಇದು ನೀವೇ ಮನೆಯಲ್ಲೇ ಮಾಡಿದ್ದಾ?
ಹಾ, ನಾವು ಮನೇಲೆ ಮಾಡ್ಕೊಂಡಿರೋದು ಇದು ರಸಂ ಪುಡಿ ಇದು. ಮತ್ತೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ ಓಕೆ.
ಇದಿಷ್ಟನ್ನು ಹಾಕಿ ನೀರಿಗೆ ಒಂದ್ ಸ್ವಲ್ಪ ಎಣ್ಣೆ, ಒಂದ್ ಸ್ವಲ್ಪ ಕೊಕೊನೆಟ್ ಆಯಿಲ್ಗಿಂತ ಬೆಟರ್ ಈ ರಿಫೈನ್ಡ್ ಯಾವ್ದಾದ್ರು ಆಯಿಲ್ ಹಾಕೊಳ್ಳೋದು ಬೆಟರ್.
ಹ್ಮ್ ಹೌದು.
ಯಾಕೆಂದ್ರೆ ಇದನ್ನ ನೀವು ಇಡಬಹುದು.
ಹ್ಮ್
ಬೇರೆ ಆಯಿಲ್ ಯೂಸ್ ಮಾಡಿದ್ರೆ, ಕೊಕೊನೆಟ್ ಆಯಿಲ್ ಯೂಸ್ ಮಾಡಿದ್ರೆ ಸ್ಮೆಲ್ ಒಂದ್ ಟೂ ಡೇಸ್ ಇಟ್ಟ ತಕ್ಷಣ ಸ್ಮೆಲ್ ಬಂದ್ಬಿಡುತ್ತೆ.
ಹೌದು ಬರುತ್ತೆ. ಹೌದು, ಆ ಕೊಕೊನಟ್ ಸ್ಮೆಲ್ ಏನಿದೆ ಅದು ಬರುತ್ತೆ.
ಸ್ಮೆಲ್ ಹಾಳಾದ್ರೆ ಸ್ಮೆಲ್ ಬಂದ್ಬಿಡುತ್ತೆ.
ಹ್ಮ್
ಬೇರೆ ಆಯಿಲ್ ಆದ್ರೆ ಸ್ಮೆಲ್ ಹೊಡೆಯಲ್ಲ.
ಹ್ಮ್ ಹ್ಮ್ ಓಕೆ ಓಕೆ.
ಒಂದ್ ಟೂ ಡೇಸ್ ಇಡಬಹುದು, ಇಟ್ಟು ತಿನ್ಬೋದು, ಆ ತರ ರೆಸಿಪಿ. ಅದನ್ನೆಲ್ಲ ನಾನು ಸಮಾನ ಪ್ರಮಾಣದ ನೀರ್ಗೆ ಹಾಕೊಂಡು ಮಿಕ್ಸ್ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ ಎಲ್ಲದನ್ನೂ.
ಹಾಂ ಓಕೆ. ಹ್ಮ್
ಇದನ್ನೀಗ ಒಂದು ಬೌಲ್, ಈ ಬೌಲ್ಗೆ ಮಿಕ್ಸ್ ಮಾಡ್ಕೋತೀನಿ.
ಹ್ಮ್
ಫಸ್ಟು ನಾವು ತರಿ ತರಿ ಮಾಡ್ಕೊಂಡಿರೋ ಅಂಥ ಅವಲಕ್ಕಿನ ಬೌಲ್ಗೆ ಹಾಕೊಂಡ್ಬಿಡೋಣ. ಈ ಥರ ಆಗುತ್ತೆ.
ಹ್ಮ್ ಇದನ್ನು ಫಸ್ಟ್ ಟೈಮೇ ಮಾಡ್ತಾ ಇರೋದು ನೀವು?
ಇದನ್ನ ಒಂದೆರಡು ಸಲ ಟ್ರೈ ಮಾಡಿದ್ದೀನಿ ನಾನು ಮನೇಲೆ, ಒಂದೆರಡು ಸಲ ಟ್ರೈ ಮಾಡಿದ್ದೀನಿ.
ಮಾಡಿ.
ಆದರೆ ಇದು ಸ್ನ್ಯಾಕ್ಸ್ ಐಟಮ್ ಥರ, ಮತ್ತೆ ತಿಂಡಿಗೂ ತಗೋ ಅಂದರೆ ಲೈಕ್ ಮಾಡೋರು ತಗೋಬಹುದು, ಇಲ್ಲಾಂದ್ರೆ ಸಂಜೆ ಕಾಫಿ ಟೈಮ್ಗೆ ಏನಾದರೂ ತಗೋಬಹುದು.
ಹಾ ಹಾ ಎಲ್ಲ ತಗೊಳ್ಬೋದು. ಆ, ಇದನ್ನ ಎರಡು ದಿವಸ ಮುಟ್ಟ ಸ್ಟೋರ್ ಕೂಡ ಮಾಡಿ ಇಟ್ಕೊಳ್ಬೋದು.
ಮತ್ತೆ ಮಾಡ್ಬಿ ಮಾಡಿಟ್ಕೊಂಡ್ರೆ ಮತ್ತೆ ಮಕ್ಳಿಗೆ ತುಂಬಾ ಲೈಕ್ ಆಗುತ್ತೆ.
ಹ್ಮ್
ಸ್ವಲ್ಪ ಈ ಥರ ಸ್ವೀಟು, ಕಾ ಹುಳಿ ಅನ್ ಮಿಕ್ಸ್, ಖಾರ ಅಂತ ಮಿಕ್ಸ್ ಆಗಿರೋ ಐಟಮ್ಸ್ ಜಾಸ್ತಿ ಲೈಕ್ ಮಾಡ್ತಾರೆ.
ಎಲ್ಲ ಮಿಕ್ಸ್ ಆಗಿರುತ್ತೆ.
ಸೊ ಅವ್ರಿಗೆ ಜಾಸ್ತಿ ಇಷ್ಟ ಆಗುತ್ತೆ. ಈಗ ಇದಕ್ಕೆ ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀರು, ಅದ ಆ ನೀರನ್ನ ಇದಕ್ಕೆ ಹಾಕೋತೀನಿ.
ಹ್ಮ್ ಓಕೆ.
ಇದ್ರಲ್ಲಿ ಸ್ವಲ್ಪ ಈ ತರ ಇರುತ್ತೆ ಬೌಲಲ್ಲಿ, ಅದಕ್ಕೆ ಸ್ವಲ್ಪ ನೀರು, ಅದು ಅಲ್ಲಿದೆ ನೀರು ಹಿಡಿಯುತ್ತೆ.
ಹಾ
ಚೂರು ತುಂಬಾ ಬೇಡ, ಯಾಕೆಂದ್ರೆ ಇದು ಅಳ್ತೆದೆ ನೀರಾದ್ರಿಂದ ಸ್ವಲ್ಪ ನೀರು ಹಾಕೊಂಡು ಅದನ್ನ ಈ ತರ ಒರೆಸಿ ಇದಕ್ಕೆ ಹಾಕೋತೀನಿ. ಇದು ಒಂದ್ಸಲ ಮಿಕ್ಸ್ ಮಾಡೋಣ.
ಓಕೆ.
ಈ ತರ ಮಿಕ್ಸ್ ಮಾಡಿದ್ರೆ ಇದನ್ನ ಒಂದ್ ಟೆನ್ ಮಿನಿಟ್ಸ್ ಬಿಡ್ಬೇಕು.
ಓಕೆ.
ಇದೊಂದು ಟೆನ್ ಮಿನಿಟ್ಸ್ ಆಗ್ಬೇಕು.
ಹಾಗೆ.
ಇದೊಂದು ಟೆನ್ ಮಿನಿಟ್ಸ್ ಆಗೋ ತನಕ ಇದಕ್ಕೆ ಒಗ್ಗರಣೆ ಎಲ್ಲ ಆಗ್ಬೇಕು.
ಹ್ಮ್ ಓಕೆ, ಎಸ್ ಮ್ಯಾಮ್, ಈಗ ನೆಕ್ಸ್ಟ್ ಪ್ರೊಸೆಸ್ ಹೇಗೆ ಅಂತ ಅದೀಗ ಹತ್ತು ನಿಮಿಷ ಇಡ್ತೇವೆ ನಾವೀಗ.
ಹಾ, ಹತ್ತು ನಿಮಿಷ ಆಗಷ್ಟಲ್ಲಿ ಈ ತರ ನೀರ್ ನೀರಾಗಿರುತ್ತೆ.
ಓಕೆ ಓಕೆ
ಇದು ನಾವು ಹತ್ತು ನಿಮಿಷ ಇದಾಗಬೇಕು. ಆಗಷ್ಟರಲ್ಲಿ ನಾವು ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳುವಾಗ ಇಷ್ಟು ಇದಾಗಿರುತ್ತೆ.
ಹ್ಮ್ ಓಕೆ ಓಕೆ
ಒಗ್ಗರಣೆಗೆ ಅದು ಇದು ಒಂದು ಇದು ಹತ್ತಿಸ್ಕೊಳ್ಳುವ ಒಂದು ತ್ರೀ ಟೀ ಸ್ಪೂನ್ ಆಗಷ್ಟು
ಆಯಿಲ್ ಹಾಕೊಂಡು
ಆಯಿಲ್ ಹಾಕ್ಕೊಳ್ಳೋಣ. ಫಸ್ಟು ನೆಲಗಡ್ಲೆನ ಸ್ವಲ್ಪ ಅದು ಮಧ್ಯ ಮಧ್ಯದಲ್ಲಿ ಸಿಕ್ಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಯಾಕೆಂದರೆ ಮಕ್ಕಳೆಲ್ಲ ಜಾಸ್ತಿ ಅಂಥದ್ನೇ ಇಷ್ಟಪಡೋದು.
ಹುರ್ಕೊಳ್ಬೇಕು. ಹ್ಮ್ ಟೇಸ್ಟ್.
ಒಂದು ತ್ರೀ ಟೀ ಸ್ಪೂನ್ ಅಷ್ಟು ಹಾಕಿದ್ದೀನಿ, ಯಾಕೆಂದರೆ ನಾನು ಒಂದೇ ಕಪ್ ತಗೊಂಡಿರೋದ್ರಿಂದ.
ಹ್ಮ್
ಸೊ ಇದು ಕ್ವಾಂಟಿಟಿ ಮೇಲೆ ಡಿಪೆಂಡ್, ಹೇಗೆ ಎಷ್ಟು ಬೇಕು ನಿಮಗೆ ಅನ್ನೋದು ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ಮತ್ತು ಇದು ಅಕಸ್ಮಾತ್ ಏನಾದ್ರು ನೀರು ಜಾಸ್ತಿ ಆಯಿತು ನಿಮಗೆ ಹಾಕೋ ಹಾಕೊಳ್ಳುವಾಗ ಅಳತೆ ಮಿಸ್ ಆಯಿತು ಅಂದ್ರೂ ಭಯ ಪಡಬೇಕಾಗಿಲ್ಲ.
ಹ್ಮ್
ಇದು ನೀರ ಈ ಥರ ಬಂದ್ರೂ ನಿಮಗೆ ಹಾಗೆ ಗ್ರೇವಿ ಗ್ರೇ ಗ್ರೇವಿ ಲೆಕ್ ಥರನೂ ತಿನ್ಬೋದು.
ಹಾ, ಟೇಸ್ಟ್ ಹಾಗಿರುತ್ತೆ. ತಿನ್ ಓಕೆ.
ಆದರೆ ನೀವು ಹಾಕ್ಕೊಂಡಿರೋ ಇದು ಬೆಲ್ಲ, ಉಪ್ಪು, ಹುಳಿ ಏನಿರುತ್ತೆ ಅದು ಕ ಸರಿ ಇರಬೇಕು.
ಓಕೆ
ಆ ಕ್ವಾಂಟಿಟಿ ಸರಿ ಇದ್ದರೆ ನೀವು ಈ ಥರ ಗ್ರೇವಿ ಥರನೂ ತೊಗೋಬೋದು. ಆದರೆ ತುಂಬ ನೀರಾಗಬಾರ್ದು ಅಷ್ಟೇ, ತುಂಬ ನೀರಾಗಬಾರ್ದು.
ಓಕೆ ಒಂದು ಮೀಡಿಯಮ್ಗೆ ನೀರಾದರೆ ಅಲ್ಲಿಂದಲೇ ಅಡ್ಜಸ್ಟ್ ಮಾಡ್ಬೋದು.
ಒಂದು ಮೀಡಿಯಮ್ ಈ ಥರ ಈ ಥರ ಮೀಡಿಯಮ್ ನೀರಾದರೆ ಆಗುತ್ತೆ. ಆದರೆ ಬಟ್ ಇದು ಟೆನ್ ಮಿನಿಟ್ಸಲ್ಲಿ ರೆಡಿ ಆಗುತ್ತೆ.
ಓಕೆ ಓಕೆ.
ಎಣ್ಣೆ ಸ್ವಲ್ಪ ಕಾಯಲಿ.
ಇದರಲ್ಲಿ ಮೇಯ್ನ್ ಆಗಿದೆ ಕೋಕೋನಟ್ ಆಯಿಲ್ ಯೂಸ್ ಮಾಡೋದು ಅಷ್ಟೊಂದು ಒಳ್ಳೇದಲ್ಲ, ಬೇಡ ಅಂತ, ಅದು ಸ್ಟೋರ್ ಮಾಡೋಕ್ಕಾಗಲ್ಲ ಅಂತ.
ಹಾಂ, ಸ್ಟೋರ್ ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ನಾನು ಕೊಕೊನೆಟ್ ಆಯಿಲೇ ತೊಗೊಂಡಿದ್ದೀನಿ, ಯಾಕೆಂದರೆ ಕಮ್ಮಿ ಕ್ವಾಂಟಿಟಿ ಇರೋದ್ರಿಂದ.
ಓಕೆ ಓಕೆ.
ಸೊ ಕೊಕೊನೆಟ್ ಅಲ್ಲ, ನಾನು ಹೆಚ್ಕೊಳ್ಳಲ್ಲ, ನೀವು ಇಡ್ತೀರಾ, ನಾನು ನಾಳೆಗೂ ಇಟ್ಕೋತೀನಿ, ಆ ಥರ ಏನಾದ್ರು ಆಪ್ಷನಲ್ಲಿ ಇದ್ದರೆ ಕೊಕೊನೆಟ್ ಆಯಿಲ್ ಸ್ಕಿಪ್ ಮಾಡ್ಕೊಳ್ಳೋದು ಬೆಟರ್.
ಹಾಂ, ಹೆಚ್ಚು ಕ್ವಾಂಟಿಟಿ ಬೇಕಾದರೆ ಬೇರೆ ಆಯಿಲನ್ನು ಯೂಸ್ ಮಾಡಿ. ಹಾಂ, ಓಕೆ ಓಕೆ
ಇದು ಎಣ್ಣೆ ಕಾದಿದೆ, ಅದಕ್ಕೆ ನೆಲ್ಗಡಲೆ ನಾನೊಂದು ಹತ್ತು ಹದಿನೈದು ತೊಗೊಂಡಿದ್ದೀನಿ.
ಓಕೆ.
ಮಳೆ ಅಲ್ಲ ಹಾಗೆ.
ಹ್ಞೂ
ಸೊ ಇದಾಗಿದೆ,
ಓಕೆ.
ಇದನ್ನು ಇದ್ರ ಮೇಲೆ ಹಾಕ್ಕೊಂಡ್ಬಿಡ್ತೀನಿ.
ಹ್ಞೂ ಅದು ಹಾಕಿದ್ರೆ ಟೇಸ್ಟ್ ಅಂತ ಬಾಯಿಗೆ ಸಿಗತ್ತಲ್ಲ ಅಲ್ಲಲ್ಲಿ ಮತ್ತೆ.
ಹಾಂ, ಸಿಗುತ್ತೆ ಅಂತ. ಮತ್ತು ಅದೇ ಎಣ್ಣೆಗೆ, ಎಣ್ಣೆ ಚೇಂಜ್ ಮಾಡಬೇಕು ಅಂತೇನಿಲ್ಲ,
ಓಕೆ.
ಅದೇ ಎಣ್ಣೆಗೆ ಸಾಸಿವೆ ಒಂದು ಸ್ವಲ್ಪ, ನಿಮಗೆ ಒಗ್ಗರಣೆಗೆ ಎಷ್ಟು ಬೇಕಷ್ಟು, ನಾನೊಂದಿಷ್ಟು ತಗೋತಿದ್ದೀನಿ ಅಳತೆ ಪ್ರಮಾಣದಲ್ಲಿ.
ಎಷ್ಟು ಬೇಕು? ಹ್ಞೂ
ಒಗ್ಗರಣೆಗೆ ಎಷ್ಟು ಬೇಕಷ್ಟು. ಅದಾದ ನಂತರ
ಕರಿಬೇವು
ಕರಿಬೇವು,
ಅದು ನಾಲ್ಕೆಲೆ ಸಾಕು.
ಹಾಂ, ಒಂದು ನಾಲ್ಕು ಎಲೆ ಸಾಕು. ಮತ್ತು ಕರಿಬೇವು ತಿಂದರೆ ಒಳ್ಳೇದು ಹೇಳ್ತಾರೆ, ಜಾಸ್ತಿನೂ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಆದರೆ ಅದು ಕಪ್ಪಾಗಬಾರ್ದಷ್ಟೆ.
ಹಾಂ
ಹಾಕಿ ಇದಕ್ಕೆ ಉದ್ದ ಮೆಣಸು ಬೇಕಾದರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ.
ಹಾಂ
ಅಂದರೆ ಪರಿಮಳ ಚೆನ್ನಾಗಿರುತ್ತೆ ಅಂತ.
ಓಕೆ. ಅದನ್ನು ಕಟ್ ಮಾಡಿಕೊಂಡು ಹಾಕ್ಬೋದು.
ಹೌದು, ನಾನು ಫಸ್ಟೇ ಎಣ್ಣೆ ಕೊಟ್ಕೊಂಡಿರೋದ್ರಿಂದ ಇಲ್ಲಿ ಹಾಕ್ಕೊಂಡಿರೋ ಪೂರ್ತಿ ಎಣ್ಣೆನ ಹಾಕೋತಾ ಇಲ್ಲ, ಬರೀ ಆ ಒಗ್ಗರಣೆ ಮಾಡೋದಕ್ಕೆ ಏನು ಹಾಕ್ಕೊಂಡಿದ್ದೀನಿ ಅದನ್ನು ಮಾತ್ರ ಹಾಕೋತಾ ಇದ್ದೀನಿ.
ಹಾಂ ಓಕೆ. ಅದನ್ನು ಮಾತ್ರ ಹಾಕ್ತಾ ಇದ್ದೀರಿ.
ಅಥವಾ ಎಣ್ಣೆ ಲೈಟಾಗಿ ಇಟ್ಕೊಂಡು ಬೇಕಾದ್ರೆ ಈ ಆಯಿಲ್ನು ನೀವು ಮೇಲ್ಗಡೆ ಹಾಕ್ಬೋದು.
ಹ್ಞೂ ಹಾಕ್ಬೋದು.
ಹಾಂ, ಅಂದರೆ ತ್ರೀ ತ್ರೀ ಒಂದು ಒನ್ ಟೀ ಸ್ಪೂನಲ್ಲೇ ನಾನು ಮಾಡ್ಕೋತೀನಿ, ಅದು ಅಷ್ಟರಲ್ಲೇ ಆಗುತ್ತೆ ಅನ್ನೋದಿದ್ರೆ ಒನ್ ಟೀ ಸ್ಪೂನ್ ಇಟ್ಕೊಂಡು ಬೇಕಾದರೂ ಅವಾಗ ಫುಲ್ ಆಯಿಲ್ ಅದಕ್ಕೆ ಹಾಕೋಬಹುದು.
ಓಕೆ.
ಇದನ್ನು ನಾನು ಸೈಡಲ್ಲಿ ಇಡ್ತಿದ್ದೀನಿ, ಬಿಸಿ ಇದೆ. ಸೊ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಹೀಗೆ ನೋಡಿದ್ರೆ ಅದು ರವದಲ್ಲಿ ಮಾಡಿದಾಗೆ ಕಾಣಿಸುತ್ತೆ, ರವದಲ್ಲಿ ಹಾಕಿದಾಗೆ.
ಅದೇ ಸ್ವಲ್ಪ ತರಿ ತರಿ ಆಗತ್ತಲ್ಲ, ಬಟ್ ಇದು ಗೊತ್ತೇ ಆಗಲ್ಲ ಇದು ಅವಲಕ್ಕಿಲಿ ಮಾಡಿರೋದು ಅಂತ.
ಹಾ, ಅದೇ. ಅಲ್ಲ,
ಬಟ್ ನೀವು ಟೇಸ್ಟ್ ಮಾಡ್ಬೇಕಾದ್ರೂ ಅಷ್ಟೇ, ಇದು ರೆಸಿಪಿ ಗೊತ್ತಿದ್ರೆ ಅವರೇ ಮಾಡಿ ಅವಾಗ ಅವಲಕ್ಕಿ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಗೊತ್ತಾಗ.
ಬೇರೆಯವ್ರಿಗೆ ಈ ಥರ ಹೊಸದಾಗಿ ಈ ಥರ ಟೇಸ್ಟ್ ನೋಡೋಕೆ ಕೊಟ್ರೆ ಅವ್ರು ಅವಲಕ್ಕಿ ಅಂತ ಅನ್ಕೊಳ್ಳೋದೇ ಇಲ್ಲ. ಇದು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಓಕೆ
ಜಸ್ಟ್ ಒಂದು ಟೂ ಮಿನಿಟ್ಸ್ ಬಿಡು.
ಓಕೆ, ಅದು ಹೇಳ್ಕೊಳ್ಬೇಕಲ್ಲ.
ಹಾಂ, ಒಂದೇ ಟೂ ಮಿನಿಟ್ಸ್ ಬಿಟ್ಟು, ಯಾಕಂದರೆ ಮಿಕ್ಸ್ ಮಾಡಿದ್ದೀನಿ ಈಗ.
ಹೌದು ಹೌದು.
ಒಂದು ಟೂ ಮಿನಿಟ್ಸ್ ಬಿಟ್ಟು ರೆಡಿ ಇರುತ್ತೆ ಟೇಸ್ಟ್ ಮಾಡೋಕ್ಕೆ.
ಓಕೆ ಓಕೆ. ನೀವು ಮೂಲತಃ ಮೈಸೂರಿನವರು?
ಹಾಂ, ನಾನು ನನ್ನ ತಾಯಿ ಮನೆ ಮೈಸೂರು. ಇದೆಲ್ಲ ನನ್ನ ಅಮ್ಮನ ರೆಸಿಪಿ.
ಹೌದಾ?
ಮತ್ತು ಇದನ್ನು ಇದು ಮುಸ್ರೆ ನಾನು ತಿನ್ನಲ್ಲ ಅಂತೆಲ್ಲ ಇದ್ದರೆ ಬೆಳಿಗ್ಗೆ ಬೇಗ ಮಾಡ್ಕೋಬೋದು ಇದು.
ಹ್ಮ್ ಹ್ಮ್ ಹ್ಮ್.
ಅಂದರೆ ನಿಮ್ಗೊಂದು ಫೈವ್ ಮಿನಿಟ್ ಟೆನ್ ಮಿನಿಟ್ಸಲ್ಲೆಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರೆ ಬೇಗ ಬ್ರೇಕ್ಫಾಸ್ಟ್ಗೆ ತೊಗೋಬೋದು.
ಹಾ, ಬೆಳಗಿನ ಬ್ರೇಕ್ಫಾಸ್ಟ್ ಕೂಡ ಮಾಡ್ಬೋದು.
ಮತ್ತು ಇದ್ರ ಜೊತೆ ಮೊಸರು ಹಾಕ್ಕೊಂಡು ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ಮೊಸ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಕಾಂಬಿನೇಷನ್ ಒಳ್ಳೇದಿರತ್ತೆ. ಮತ್ತೆ ಈ ವೃದ್ಧರಿಗೆಲ್ಲ, ಹಿರಿಯರಿಗೆಲ್ಲ.
ಹಾಂ, ಏಜ್ ಆದವ್ರಿಗೆಲ್ಲ, ಇಲ್ಲ ನಾನು ಬೆಳಿಗ್ಗೆ ಮೊಸರೆ ತಿಂತಲ್ಲ ಅನ್ನೋರಿಗೆಲ್ಲ ಇಮಿಡಿಯೇಟ್ ಮಾಡ್ಕೊಡೋಕ್ಕಾಗುತ್ತೆ.
ಹ್ಮ್. ಹೌದು.
ಮತ್ತು ಈಗ ಆಫೀಸ್ಗೆ ಹೋಗೋರಿಗೆ ಲೇಟ್ ಆಗ್ತಿದೆ ಆಗಲ್ಲ ಅನ್ನೋರ್ಗೆ ಒಂದು ಫೈವ್ ಮಿನಿಟ್ಸಲ್ಲೆಲ್ಲ ಆಗಿ ಹೋಗುತ್ತೆ.
ಹ್ಮ್. ಹೌದು, ರಪ್ಪ.
ಯಾಕೆಂದರೆ ಇದನ್ನ ಆ ಕಡೆ ಹಾಕಿಟ್ಟು ಟೆನ್ ಮಿನಿಟ್ಸಲ್ಲಿ ಇಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಷ್ಟ್ರಲ್ಲಿ ಅದು ರೆಡಿ ಇರುತ್ತೆ.
ಹೌದು, ಬೇಗ ಆಗುತ್ತೆ, ಕ್ವಿಕ್ ಆಗುತ್ತೆ.
ಹಾಗೆ ಹಾಂ, ಕ್ವಿಕ್.
ಮಕ್ಕಳಿಗೆಲ್ಲ ಇಷ್ಟ ಆಗ್ಬೋದು, ಯಾಕಂದ್ರೆ ಸಿಹಿ ಇದೆ ಅಲ್ಲ ಅದ್ರಲ್ಲಿ.
ಹೌದು, ಸ್ವೀಟ್ ಅಂಶ ಇರೋದ್ರಿಂದ ಸ್ವೀಟ್ ಅನ್ನೋಕ್ಕಿಂತ ಅವ್ರುಗಳು ಹುಳಿ ಜಾಸ್ತಿ ಲೈಕ್ ಮಾಡ್ತಾರೆ ಮಿಕ್ಸ್ ಆಗಿ.
ಎಲ್ಲ ಮಿಕ್ಸ್ ಆಗಿ ಕಾಂಬಿನೇಷನ್.
ಸೊ ಅದೊಂದು ಈಗ ಅದು ಅವಾಗ ನಾವು ಸ್ವೀಟ್ ಸ್ವೀಟ್ಸ್, ಈಗ ಸ್ವೀಟ್ ಲೈಕ್ ಮಾಡೋರು ಹುಳಿ ಮತ್ತು ಖಾರ, ಹುಳಿ ಖಾರ ಜಾಸ್ತಿ ಲೈಕ್ ಮಾಡಿ ಇದು ಎಲ್ಲ ಮಿಕ್ಸ್ ಆಗಿ ಬಂದರೆ ಒಂದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ.
ಹೌದು, ಖಾರ ಎಲ್ಲ ಮಿಕ್ಸ್ ಆಗಿರ್ಬೇಕು. ಹೌದು ಹೌದು.
ನಮ್ಮಲ್ಲೆಲ್ಲ ಇದನ್ನು ದೇವಸ್ಥಾನದಲ್ಲಿ ಕೊಡ್ತಾರೆ ಪ್ರಸಾದ ಅಂತ, ಒಂದು ಎಲೆಯಲ್ಲಿ ಹಾಕಿ ಪ್ರಸಾದ ಅಂತ ಕೊಡ್ತಾರೆ.
ಹಾ ಹಾ ಹಾ, ಇದನ್ನೇ ಕೊಡುದು.
ಹಾಂ, ಇದು ಅವಲಕ್ಕಿದೆ, ಇದು ಜಾಸ್ತಿ ಇದನ್ನೇ ಮಾಡೋದು ನಮ್ಮಲ್ಲೆಲ್ಲ.
ಹ್ಮ್ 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 ಹ್ಮ್
ಈ ನಾವು ಮನೆಯದು ಮಂಗಳಾರತಿ ಅಂತಿರುತ್ತೆ ದೇವಸ್ಥಾನದಲ್ಲಿ, ನಾವು ವಹಿಸ್ಕೊಂಡಿರ್ತೀವಿ ಇವತ್ತು ನಮ್ಮದು ಅಂತ, ಆ ಥರನೆಲ್ಲ ಇದ್ದಾಗ ನಾವು ಇದನ್ನೇ ಜಾಸ್ತಿ ಮಾಡೋದು.
ಹ್ಮ್.
ಇದು ಇದ್ರ ಜೊತೆ ಒಂದು ಮುಳ್ಸೌತೆದೊಂದು ಕೋಸಂಬರಿ, ಅದೆರಡು ಕ ಕಾಂಬಿನೇಷನು ಚೆನ್ನಾಗಿರುತ್ತೆ.
ಹಾ ಹೌದು, ಅದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಅಂತಾರೆ.
ಮತ್ತು ಕೋಸಂಬರಿ ಮಸ್ಟ್ ಆ್ಯಂಡ್ should ನಮ್ಮ ಕಡೆ ಇರಲೇಬೇಕು.
ಹಾ.
ದೇವ್ರಿಗೊಂದು ನೈವೇದ್ಯನ, ಅದನ್ನು ನೈವೇದ್ಯಕ್ಕೆ ಇಡ್ತೀವಿ, ಇದನ್ನ ನೈವೇದ್ಯಕ್ಕೆ ಇಡಲ್ಲ, ಅದನ್ನ ಇಡ್ತೀವಿ.
ಹ್ಮ್ ಹ್ಮ್. ಓಕೆ ಓಕೆ.
ಬಟ್ ಅದೊಂದು ಕಂಪಲ್ಸರಿ ಬೇಕೇ.
ಬೇಕು.
ಅದ್ರ ಜೊತೆ ಇದು ಒಂದೇ ಐಟಮ್ ಇನ್ನೊಂದು ಇರಲಿ ನಮ್ಗೆ ಚೆನ್ನಾಗಾಗತ್ತೆ ಅನ್ನೋದಿದ್ರೆ ಇದೊಂದು ಎಕ್ಸ್.
ಹಾ, ಆ ದೃಷ್ಟಿ. ಇದರಲ್ಲಿ ಮತ್ತೆ ಹೆಲ್ತ್ಗೆ ಬೇಕಾಗುವ ಐಟಮ್ಸೇ ಇರುದಲ್ಲ, ಅದರಲ್ಲಿ ಸಾಮಗ್ರಿಗಳೆಲ್ಲ ಅದೇ ಹಾಕಿರುವಂಥದ್ದು.
ಹೌದು ಹೌದು, ಒಳ್ಳೇದು ಒಳ್ಳೇದು.
ಕರಿಬೇವು ಕೂದಲಿಗೆಲ್ಲ ಒಳ್ಳೇದಂತ ಹೇಳ್ತಾರೆ.
ಅದೊಂದು ಅದಕ್ಕೆ ಆ ಎಲೆನ ನೀವು ಲೈಟಾಗಿ ಎಣ್ಣೆಲಿ ಬಾಡಿಸ್ಕೊಂಡ್ರೆ ಅದೊಂಥರ ಈ ಕ್ರಿಸ್ಪಿ ಥರ ಆಗುತ್ತೆ.
ಹ್ಮ್. ಹೌದು ಹೌದು.
ಆ ಥರ ಕ್ರಿಸ್ಪಿ ಥರ ಆದರೆ ನಿಮಗೆ ತಿನ್ನಬೇಕಾದ್ರೆ ಅದರಲ್ಲಿ ಉಪ್ಪು ಎಲ್ಲ ಅದರಲ್ಲೂ ಇರುತ್ತಲ್ಲ ಆ ಕರಿಬೇವಲ್ಲಿ, ಸೊ ಅದು ಬರೀ ನೀವು ಕರಿಬೇವು ಎಲೆ ತಿನ್ನೋಕ್ಕೆ ಅದು ಟೇಸ್ಟ್ ಆಗಿರುತ್ತೆ.
ಹಾ. ಹೌದು ಹೌದು.
ಆ ಅದು ಎಣ್ಣೆ ಲೈಟ್ ಫ್ರೈ ಆದ್ರೆ.
ಹೌದು. ಕೆಲವೊಂದಿಷ್ಟು ಜನ ಬೆಳಗ್ಗೆಲ್ಲ ತಿಂತಾರೆ ಈ ಕರಿಬೇವಿನ ಎಲೆಗಳನ್ನ.
ಹಾ, ಅದು ಈ ತರ ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹೌದು, ಅದು ಜಾಸ್ತಿ ತಿನ್ನಕ್ಕಾಗಲ್ಲ, ಒಂದು ಐದು ಆರು ತಿನ್ಬೋದು ಅಷ್ಟೇ ಬೆಳಗ್ಗೆ.
ಅಂದ್ರೆ ನಿಮ್ಗೆ ಹಸಿ ಎಲೆ ಆ ತರ ಫೀಲ್ ಆಗುತ್ತೆ, ಇದೇ ಯಾರು ತಿನ್ನೋ ತರ.
ಫೀಲ್ ಆಗುತ್ತೆ. ಹ್ಮ್ ಹ್ಮ್.
ಆದ್ರೆ ಇದು ಹಾಗಲ್ಲ, ನಿಮ್ಗೆ ಫ್ರೈ ಆಗಿರೋದ್ರಿಂದ ಒಂದು ಒಂದ್ ಮುಷ್ಟಿಯಷ್ಟು, ಇಲ್ಲಾಂದ್ರೆ ಒಂದು ಫಿಫ್ಟೀನ್ ಲೀವ್ಸ್ ಅಷ್ಟೆಲ್ಲ ತಗೋಬೋದು.
ಹ್ಮ್. ಹಾ, ಅಷ್ಟು ತಿನ್ಬೋದು.
ಯಾಕೆಂದ್ರೆ ಅದು ಅದ್ರಲ್ಲಿರೋ ಬೇರೆ ಟೇಸ್ಟ್ ಅದಕ್ಕೆ ಅಲ್ವಾ ಫ್ರೈ ಮಾಡೋದು.
ಹೌದು.
ನೆಲ್ಗಡ್ಲೆನೂ ಅಷ್ಟೇ ಫ್ರೈ ಆಗಿರುತ್ತೆ ಲೈಟಾಗಿ.
ಹ್ಮ್. ಅದು ಕೂಡ ಒಳ್ಳೇದಂತ ಹೇಳ್ತಾರಲ್ಲ.
ಹೌದು, ನೆಲ್ಗಡ್ಲೆನೂ ಈ ಶೀತ ಎಲ್ಲ ಇರುತ್ತಲ್ಲ, ಡಾಕ್ಟ್ರ್ ಹೇಳ್ತಾರೆ ತುಂಬ ಮೂಗ್ ಸೋರ್ತಿದ್ರೆ ಅವ್ರಿಗೆ ನೆಲ್ಗಡ್ಲೆ ಇದು ಬರ್ಫಿ ಕೊಡಿ, ನೆಲ್ಗಡ್ಲೆ ಮತ್ತೆ ಬೆಲ್ಲ
ಹಾ. ಹ್ಮ್. ಓಕೆ.
ಡೈಲಿಗೆ ದಿನಕ್ಕೆ ಒಂದ್ಸಲ ಕೊಡಿ ಅಂತ ಹೇಳ್ತಾರೆ ಮಕ್ಳಿಗೆ.
ಹ್ಮ್ ಹ್ಮ್ ಹ್ಮ್.
ಸೊ ನಾವು ಡೈಲಿ ಈ ಥರದ ಐಟಮ್ಸ್ ಏನಾದರೂ ಮನೇಲಿ ಮಾಡ್ಕೋತಿದ್ರೆ ಆಲ್ಮೋಸ್ಟ್ ಇದ್ರಲ್ಲೇ ಬಂದಾಗುತ್ತೆ.
ಅದೇ ಯಾವಾಗ್ಲೂ ಮಾಡಿದ್ದನ್ನ ಮಾಡುದಕ್ಕಿಂತ ಡಿಫ್ರೆಂಟ್ ಆಗಿ ಏನಾದ್ರು ಮಾಡ್ತಾ ಇದ್ರೆ.
ಎಕ್ಸ್ಟ್ರಾ ಇದೊಂದು ಡಿಫ್ರೆಂಟ್ ಐಟಮು ಮತ್ತು ಎಲ್ಲ ಐಟಮ್ಸ್ ಇದ್ರಲ್ಲೇ ಇರೋದ್ರಿಂದ ನೀವು ಇನ್ನೊಂದ್ಸಲ ಸಪ್ರೇಟಾಗಿ ಮಗುಗೆ ಕೊಡಬೇಕು ಈ ಥರ ಐಟಮ್ಸ್ನ ಅನ್ನೋದೇನಿರಲ್ಲ.
ಹೌದು. ಹೌದು, ಆ ಥರ ಏನು. ಹೌದು.
ಮತ್ತು ನೀವು ಹೇಳಿದಾಗ ಇದಕ್ಕೆ ಡ್ರೈ ಫ್ರೂಟ್ಸ್ ಏನಾದ್ರು ಬೇಕಾದರೆ ಲೈಕ್ ಅವರ ಟೇಸ್ಟ್ ಆ್ಯಡ್ ಮಾಡ್ಕೋಬಹುದು.
ಹ್ಮ್ ಹ್ಮ್. ಬೇಕಾದ್ರೆ ಆ್ಯಡ್ ಮಾಡಿ.
ಇದೀಗ ಆಗಿದೆ.
ಆಗಿದೆ.
ಇನ್ನೊಂದ್ಸಲ ಇದನ್ನ ಈ ಥರ ಮಿಕ್ಸ್ ಮಾಡಿಕೊಂಡು
ಹ್ಮ್.
ನೋಡಿ, ಇದೀಗ ಈ ಥರ ಹುಡಿ ಹುಡಿಯಾಗಿ ಬರುತ್ತೆ.
ಹಾ. ಅದೇ ಆಗಿದೆ ಅನ್ಸುತ್ತೆ, ಅದು ಗೊತ್ತಾಗ್ತಾ ಇದೆ, ನೋಡುವಾಗಲೇ ಗೊತ್ತಾಗತ್ತೆ.
ಹ್ಞೂ ಆಗಿದೆ. ಹೌದು, ಇದಾಗಿದೆ. ಅಂದರೆ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ತಾ ಒಂದು ಟೂ ಮಿನಿಟ್ಸಿಗೆ ಬಿಟ್ಟು ಟೆನ್ ಮಿನಿಟ್ಸಲ್ಲಿ ಒಂದು ಟೂ ಟೂ ಮಿನಿಟ್ಸಿಗೆ ಬಿಟ್ಟು ಈ ಥರ ಅದನ್ನ ಈ ಥರ ಫ್ರೈ ಇದು ಅಡಿ ಮೇಲೆ ಮಾಡ್ತಾ ಇರಬೇಕು.
ಹ್ಮ್. ಹ್ಮ್. ಹಾ. ಕೈ ಆಡಿಸ್ತಾ ಇರ್ಬೇಕು. ಹಾ.
ಈ ಥರ ಅಡಿ ಮೇಲೆ ಮಾಡಿದ್ರೆ ಅಂದರೆ ಕೆಳಗಡೆ ಇರೋದು ನೀರು ಬರೀ ಕೆಳಗಡೆನೇ ನಿಂತಿದೆ ಅಂತ ಮೇಲ್ಗಡೆ ಇರೋದು ಮಿಕ್ಸ್ ಆಗಬೇಕು.
ಹೌದು. ಹ್ಮ್, ಮಿಕ್ಸ್ ಆಗತ್ತೆ.
ಸೊ ಹಾಗಾಗಿ ಈ ಥರ ಒಂದೆರಡು ಸಲ ಟೆನ್ ಮಿನಿಟ್ಸಲ್ಲಿ ಒಂದು ಎರಡು ಮೂರು ಸಲ ಈ ಥರ ಅಡಿ ಮೇಲೆ ಮಾಡಿದ್ರೆ ಮಿಕ್ಸ್ ಆಗುತ್ತೆ.
ಹ್ಮ್.
ಸೊ ಇದೀಗ ಆಗಿದೆ, ಈ ಥರ ಹುಡಿಯಾಗಿ ಬರುತ್ತೆ, ಈ ಥರ ಬರುತ್ತೆ ಹುಡಿಯಾಗಿ.
ಹ್ಮ್ ಹ್ಮ್. ಹೌದು.
ಸೊ ಇದಾಗಿದೆ,
ಓಕೆ. ರೆಸಿಪಿ ರೆಡಿ ಆಗಿದೆ, ಸರ್ವ್ ಮಾಡಿ ಕೂಡ ರೆಡಿ ಆಗಿದೆ.
ರೆಡಿ ಆಗಿದೆ, ರೆಸಿಪಿ ರೆಡಿ ಇದೆ, ಸರ್ವ್ ಮಾಡೋಕ್ಕೂ ರೆಡಿ.
ಓಕೆ, ಇದು ಅವಲಕ್ಕಿ ಗೊಜ್ಜು.
ಅಲ್ಲ, ಗೊಜ್ಜು ಅವಲಕ್ಕಿ, ಗೊಜ್ಜು ಅವಲಕ್ಕಿ.
ಓಕೆ, ಗೊಜ್ಜು ಅವಲಕ್ಕಿ. ಓಕೆ ಓಕೆ ಎಸ್ ವೀಕ್ಷಕರೇ, ಡಿಶ್ ನನ್ನ ಕೈಯಲ್ಲಿದೆ. ನಾನು ಟೇಸ್ಟ್ ಮಾಡೋಕ್ಕೂ ಮುನ್ನ ಒಂದು ರೀಕ್ಯಾಪ್ ನೋಡ್ಕೊಂಡು ಬನ್ನಿ.
ಗೊಜ್ಜು ಅವಲಕ್ಕಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಗಟ್ಟಿ ಅವಲಕ್ಕಿ, ಬೆಲ್ಲ ರುಚಿಗೆ ತಕ್ಕಷ್ಟು, ಹುಳಿ ಸ್ವಲ್ಪ ಪ್ರಮಾಣದಲ್ಲಿ, ಅರಿಶಿನ ಹುಡಿ ಒಂದು ಚಿಟಿಕೆ, ರಸಂ ಪೌಡರ್, ಕರಿಬೇವು ಸೊಪ್ಪು, ಎಣ್ಣೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಗೊಜ್ಜು ಅವಲಕ್ಕಿ ಮಾಡುವ ವಿಧಾನ: ಮೊದಲು ಒಂದು ಬೌಲ್ನಲ್ಲಿ ತರಿತರಿಯಾಗಿ ರುಬ್ಬಿದ ಅವಲಕ್ಕಿಯನ್ನ ತೆಗೆದುಕೊಳ್ಳಿ. ನಂತರ ಒಂದು ಬೌಲ್ಗೆ ರುಚಿಗೆ ತಕ್ಕಷ್ಟು ಬೆಲ್ಲ, ಒಂದು ಚಿಟಿಕೆ ಅರಿಶಿನ ಹುಡಿ, ಸ್ವಲ್ಪ ಹುಳಿ, ರಸಂ ಪೌಡರ್, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ನೀರನ್ನ ಸೇರಿಸಿ ಮಿಶ್ರಣ ಮಾಡಿ ಬೌಲ್ನಲ್ಲಿರುವ ಅವಲಕ್ಕಿಗೆ ಸೇರಿಸಿ ಹತ್ತು ನಿಮಿಷಗಳ ಕಾಲ ಪಕ್ಕಕ್ಕಿಡಿ.
ನಂತರ ಒಗ್ಗರಣೆಗಾಗಿ ಒಂದು ಬಾಣಲೆಯನ್ನು ತೆಗೆದುಕೊಂಡು ಮೂರು ಚಮಚ ಎಣ್ಣೆ ಸೇರಿಸಿ ಎಣ್ಣೆ ಬಿಸಿಯಾಗುವವರೆಗೆ ಕಾಯಿರಿ. ಎಣ್ಣೆ ಕಾದ ಬಳಿಕ ಹತ್ತರಿಂದ ಹದಿನೈದು ನೆಲಕಡಲೆ ಹುರಿದು ಅವಲಕ್ಕಿಗೆ ಸೇರಿಸಿ. ನಂತರ ಅದೇ ಬಾಣಲೆಯಲ್ಲಿ ಸ್ವಲ್ಪ ಸಾಸಿವೆ, ನಾಲ್ಕು ಎಲೆ ಕರಿಬೇವು ಹುರಿದು ಅವಲಕ್ಕಿಗೆ ಸೇರಿಸಿ. ನಂತರ ಅವಲಕ್ಕಿಯನ್ನ ಚೆನ್ನಾಗಿ ಮಿಶ್ರಣ ಮಾಡಿ ಎರಡು ನಿಮಿಷಗಳ ಕಾಲ ಹಾಗೆಯೇ ಬಿಟ್ಟು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಿದ್ರೆ ರುಚಿಕರವಾದ ಗೊಜ್ಜು ಅವಲಕ್ಕಿ ಸವಿಯಲು ಸಿದ್ಧ.
ಎಸ್, ಟೇಸ್ಟ್ ಮಾಡಿ.
ಮಾಡಿ. ಆದರೆ ಅದು ನಾನು ಎರಡನೇ ಸಲ ನೀರು ಹಾಕಿದ್ನಲ್ಲ, ಅದು ಸ್ವಲ್ಪ ಜಾಸ್ತಿ ಆಯ್ತು, ಅದಕ್ಕೆ ಅದು ಸ್ವಲ್ಪ ಮುದ್ದೆ ಆದಂಗೆ ಆಯಿತು.
ಹಾಂ, ಇಲ್ಲ,
ಇಲ್ಲ ಅಂದರೆ ನೀರು ಕರೆಕ್ಟಾಗಿ ನಾನು ಹೇಳಿದ ಅಳತೆ ತೊಗೊಂಡ್ರೆ ಅದು
ನೀವು ಹೇಳಿದ ಯಾವ ರೀತಿ ಕೂಡ ಆಗಲ್ಲ ಅಂದ್ರೆ ಚೆನ್ನಾಗಾಗಿದೆ. ನೀವು ಹೇಳಿದಿಲ್ಲ ಎಕ್ಸ್ಟ್ರಾ ಆಗಿದೆ, ನೀರೇನು ಆ್ಯಡ್ ಮಾಡಿದ್ದೀರಿ.
ಅಲ್ಲ, ಅದು ಇನ್ನೂ ಈ ಥರ ಎತ್ತಿದ್ರೆ ಉದ್ದುದ್ರಾಗಿ ಬರುತ್ತೆ.
ಹಾಂ ಹಾಂ, ಆ ಥರ ಬರುತ್ತೆ ಅಂತ ನಾವು.
ಬಟ್ ಇದು ಸ್ವಲ್ಪ ನಾನು ಎರಡನೇ ನೀರು ಹಾಕೊಂಡಲ್ಲ ಫ್ರಿಜ್ಜಲ್ಲಿ ಇದ್ದಿದ್ದು, ಅದು ಕೋಲ್ಡ್ ಬೇರೆ ಇತ್ತಲ್ಲ, ಅದು ಸ್ವಲ್ಪ ನೀರು ಜಾಸ್ತಿ ಆಯಿತು.
ಹ್ಞೂ ಹೌದು. ಹ್ಞೂ ಹ್ಞೂ
ಒಂದಕ್ಕೆ ಒಂದೂವರೆ ಕಪ್ ಪ್ರಮಾಣ ಕರೆಕ್ಟಾಗಿದೆ.
ಅದು ಕಡಲೆಲ್ಲ ಸಿಗ್ತದಲ್ಲ ಬಾಯಿಗೆ, ತುಂಬ ಟೇಸ್ಟಿ ಅಂತ ಅನಿಸ್ತದೆ. ಅದು ಸ್ವೀಟ್ ಕೊಡ್ತಾ ಹಾಗೆ ತುಂಬ. ಅದು ಮಸಾಲ ಆಗ ಬೆಂಡೆಕಾಯಿ ಗೊಜ್ಜು ಮಾಡಿದ್ರಲ್ಲ, ಅದು ಕೂಡ ಆ ಮಸಾಲದ್ದೇ ಇದರಲ್ಲಿ ಕೂಡ ಇದು ಎಳಿತಾ ಉಂಟು, ಅದು ಟೇಸ್ಟಿ ಆಗಿದೆ.
ಮತ್ತೆ
ಮಕ್ಕಳಿಗೆಲ್ಲ ಇಷ್ಟ ಆಗ್ಬೋದಲ್ಲ?
ಹ್ಞೂ ಇಷ್ಟ ಆಗುತ್ತೆ. ಅದೇ ಅದೊಂದು ಇನ್ನೊಂದು ಚೂರು ಉದ್ರಾಗಿ ಬಂದರೆ ಚೆನ್ನಾಗಿರುತ್ತೆ.
ಹ್ಞೂ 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 ಇದನ್ನು ಸ್ಟೋರ್ ಮಾಡ್ಬೋದಲ್ಲ?
ಇದು ಇನ್ನೂ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟರೆ ನಾನು ಹೇಳಿದ ರೀತಿಯೇ ಬರುತ್ತೆ. ಬಟ್ ನಿಮಗೆ ಟೈಮ್ ಇಲ್ಲ ಅಂತ ನಾನು ಬೇಗ.
Okay okay okay.
ನೀರು ಜಾಸ್ತಿ ಆದರೂ ಇದಕ್ಕೆ ಭಯ ಬೇಕು ಅಂತಿಲ್ಲ, ನೀವೊಂದು ಜಾಸ್ತಿ ಟೈಮ್ ಹಿಡಿಯುತ್ತಷ್ಟೇ ಆಗಕ್ಕೆ, ಅದು ಉದ್ರಾಗಕ್ಕೆ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಎಳೆಯುತ್ತೆ.
ಹ್ಞೂ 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 ಹಾಂ ಅಷ್ಟೇ,
ಅದರ್ವೈಸ್ ನೀರೇನಾಗಲ್ಲ.
ಹಾಂ, ರಪ್ಪ ರಪ್ಪ ಆಗ್ಬಿಡತ್ತೆ.
ಅವಲಕ್ಕಿ ಎಷ್ಟು ಹಾಕಿದ್ರು ನೀರು ಎಳ್ಕೊಳುತ್ತೆ.
ಎಸ್, ಅದ್ಭುತವಾದ ರೆಸಿಪಿಯನ್ನು ನಮಗೋಸ್ಕರ ಮಾಡಿಕೊಟ್ಟಿದ್ರಿ, ತುಂಬ ಧನ್ಯವಾದಗಳು.
Thank you,
ನಮ್ಮ ಕಡೆಯಿಂದ ನಿಮಗೊಂದು ಕಿರುಕಾಣಿಕೆ. Thank you.
thank you.
S ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿಮಿಡಿತ.